ರಕ್ಷಾ ಬಂಧನ ಆಚರಣೆ. ಎಸ್ ಹೌದು, ನೀವಿಲ್ಲಿ ನೋಡ್ತಾ ಇರ್ಬೋದು ರಾಮಾಚಾರಿ ರಕ್ಷಾ ಬಂಧನ ಆಚರಣೆ ಮಾಡ್ತಾ ಇರೋದು. ಸೊ ಅದ್ಭುತವಾಗಿ ಒಂದು ರಾಖಿಯನ್ನು ಕೂಡ ಕಟ್ತಾ ಇದ್ದಾರೆ ಪ್ರೀತಿಯ ತಂಗಿ. ತಂಗಿಗೆ ಅದ್ಭುತ ಗಿಫ್ಟ್ ಅನ್ನು ಸಹ ಕೊಡ್ತಾರೆ. ರಕ್ಷಾ ಬಂಧನದ ದಿವಸ ಒಂದು ಆಚರಣೆ ನೆನ್ನೆ ತಾನೆ ಮಾಡಿದ್ದು ಬಹಳಷ್ಟು ಖುಷಿಯಾಗಿದ್ದಾರೆ. ರಾಮಾಚಾರಿ ಅವರಿಗೆ ಒಂದು ರಾಖಿಯನ್ನ ಸಹ ಕೊಟ್ಟಕ್ಕೆ ಬರ್ತಾರೆ ತಂಗಿ. ಸೊ ಒಂದು ಧಾರಾವಾಹಿಯಲ್ಲಿ ಒಂದು ತಂಗಿ ಪಾತ್ರ ಮಾಡ್ತಿದಾರಲ್ಲ, ಅವರೇ ರಿಯಲ್ ಲೈಫ್ ಅಲ್ಲಿ ಕೂಡ ರಾಖಿಯನ್ನ ಕಟ್ಟಿರೋದು. ಅದ್ಭುತವಾಗಿ ಒಂದು ನಟಿಸುತ್ತಿದ್ದಾರೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ರಾಮಾಚಾರಿ ಇಷ್ಟವಾಗ್ತಿದೆ. ಅದೇ ರೀತಿ ರಿಯಲ್ ಲೈಫ್ ಅಲ್ಲಿ ಕೂಡ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯವರು ರಾಮಾಚಾರ್ಯ. ಋತ್ವಿಕ್ ಅವರು ತುಂಬಾ ಅಂದ್ರೆ ಬಹಳಷ್ಟು ಚೆನ್ನಾಗಿ ಎಲ್ಲರೊಟ್ಟಿಗೂ ಕೂಡ ಬೆರೆಯುತ್ತಾರೆ. ರಕ್ಷಾಬಂಧನದ ದಿವಸ ರಾಖಿಯನ್ನು ಸಹ ಕಟ್ಟಿಸ್ಕೋತಾರೆ. ಅದ್ಭುತ ಒಂದು ಡ್ರೆಸ್ ಅನ್ನ ಗಿಫ್ಟ್ ಆಗಿಯೂ ಕೂಡ ಕೊಡ್ತಾರೆ. ತುಂಬಾನೇ ಖುಷಿಯಾಗ್ಬಿಡ್ತಾರೆ ತಂಗಿ. ನಂತರ ಫೋಟೋವನ್ನು ಕೂಡ ತೆಗೆಸ್ಕೊಳ್ತಾರೆ. ನಿಮ್ಗೂ ಕೂಡ ರಾಮಾಚಾರ್ಯ ಇಷ್ಟ, ನೀವು ಕೂಡ ಅವರಿಗೆ ರಕ್ಷಾಬಂಧನದ ಶುಭಾಶಯಗಳನ್ನ ತಿಳಿಸಿ. ಸಿಕ್ಕಾಪಟ್ಟೆ ಅವರಿಗೆ ಆ ಹುಡುಗಿಯರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು, ತುಂಬಾ ಅಂದ್ರೆ ತುಂಬಾನೇ ಜನ ಇವರನ್ನ ಫಾಲೋ ಮಾಡ್ತಾರೆ. ಇವರನ್ನ ನೋಡ್ಬೇಕು, ಮೀಟ್ ಮಾಡ್ಬೇಕು ಅಂತ ತುಂಬಾ ಜನ ಸಹ ವೆಯ್ಟ್ ಮಾಡ್ತಾ ಇರ್ತಾರೆ. ಈ ಬಾರಿ ಆ ಒಂದು ಅನುಬಂಧ ಅವಾರ್ಡ್ಸ್ ನಲ್ಲಿ ಜನಮೆಚ್ಚಿದ ನಾಯಕ ಒಂದು ಕೆಟಗರಿಗೂ ಕೂಡ ಸೆಲೆಕ್ಟ್ ಆಗಿದ್ದಾರೆ. ನೋಡೋಣ ಇವರಿಗೆ ಅವಾರ್ಡ್ ಸಿಗುತ್ತಾ, ಯಾವ ರೀತಿ ಕಾಣಿಸ್ತಾ ಇದ್ದಾರೆ ಅಂತ ನೀವಿಲ್ಲಿ ನೋಡ್ತಿರಬಹುದು. ರಿಯಲ್ ಲೈಫ್ ನಲ್ಲಿ ತುಂಬಾನೇ ಸ್ಮಾರ್ಟ್ ಆಗಿದ್ದಾರೆ. ಮೇಕಪ್ ಹಾಕೊಂಡ್ರು ಕೂಡ, ಮೇಕಪ್ ಇಲ್ಲದೇ ಇದ್ರು ಕೂಡ ಬಹಳಷ್ಟು ಚೆನ್ನಾಗಿ ಕಾಣಿಸ್ತಾರೆ ಯಾವಾಗ್ಲೂ ಕೂಡ ಋತ್ವಿಕ್ ಅವರು.